ಬಸವರಾಜು ಅಂತ ಈ ಕಾಲಭೈರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರು. ಈ ದೇವಾಲಯ ಪುರಾಣ ಪ್ರಸಿದ್ಧ ದೇವಾಲಯ. ಈ ದೇವಾಲಯಕ್ಕೆ ಸಾವಿರಾರು ಭಕ್ತರ ಕುಳುವಾರು ಭಕ್ತರುಗಳೇ ಇದ್ದಾರೆ. ಸುಮಾರು ತಲತಲಾಂತರದಿಂದಲೂ ಬಸಪ್ಪನ ದಾಟಿಸುವುದು, ಹೂವು ಕೇಳುವುದು, ಪಾದ ಕೇಳುವುದು ವಾಡಿಕೆಯಾಗಿದೆ.
ನಮ್ಮ ಹೆಸರು ಕಿರಣ್ ಅಂತ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಚಿಕ್ಕರಸಿನಕೆರೆ ಎಂಬ ಗ್ರಾಮದಲ್ಲಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ, ಬ ಬಸಪ್ಪನ ಪುಣ್ಯಕ್ಷೇತ್ರ. ಇಲ್ಲಿ ಭಾನುವಾರ ಗುರುವಾರ ದೇವರಿಗೆ ವಾರ. ಇದು ಸುಮಾರು ಏಳ್ನೂರು ಎಂಟುನೂರು ವರ್ಷಗಳ ಹಿಂದಿನ ಇತಿಹಾಸವಿರುವಂತಹ ಪುರಾತನ ಕಾಲವಾದ ದೇವಸ್ಥಾನ. ಇದು ಹಳೆಯ ದೇವಸ್ಥಾನ ಇತ್ತು. ಇವಾಗ ಒಂದು ಆರು ಏಳು ವರ್ಷದಿಂದ ಬ ಬಸಪ್ಪನ ಹರಕೆ ಕಾಣಿಕೆ ಎಲ್ಲ ಕೊಟ್ಟಂತಹ ಭಕ್ತರಿಂದ ಈ ದೇವಸ್ಥಾನವನ್ನು ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಯುಗಾದಿಯಾದ ಎರಡನೇ ಭಾನುವಾರ ಕೊಂಡ, ತೇರು ಇಂತಹ ಅನ ಹಲವಾರು ಕಾರ್ಯಕ್ರಮಗಳು ನಡೀತವೆ ಒಂದು ಒಂದು ವಾರ.
ನಮಸ್ಕಾರ, ನನ್ನ ಹೆಸರು ಪುಟ್ಟರಾಜು ಅಂತ. ಈ ಕ್ಷೇತ್ರದಲ್ಲಿ ನಾನು ಧರ್ಮದರ್ಶಿಯಾಗಿ ಮತ್ತು ಯಜಮಾನರಾಗಿ ಸೇವೆ ಮಾಡ್ತಾಯಿದ್ದೀನಿ. ಈ ಕಾಲಭೈರ ಚಿಕ್ಕರಸಿನಕೆರೆ ಕಾಲಭೈರೇಶ್ವರ ಪುಣ್ಯಕ್ಷೇತ್ರ ಬಸಪ್ಪನ ಕ್ಷೇತ್ರವಾಗಿದ್ದು, ಈ ಕ್ಷೇತ್ರದಲ್ಲಿ ಪ್ರತಿಯೊಂದು ಅನುಕೂಲ ಇದ್ದು, ಈ ಭಕ್ತರಿಗೆ ಬರುವಂಥ ಬಸವಣ್ಣನ ಏನು ಆಶೀರ್ವಾದ ಪಡಕ್ಕೆ ಪೂಜೆ ಮಾಡ್ಸೋಕ್ಕೆ, ಕಾಲಭೈರೇಶ್ವರನ ಆಶೀರ್ವಾದ ಏನು ಪೂಜೆ ಮಾಡಿ ಆಶೀರ್ವಾದ ಕೇಳಕ್ಕೆ ಬರ್ತಂಥ ಭಕ್ತಾದಿಗಳೆಲ್ಲ ಇಲ್ಲಿ ಎಲ್ಲ ಥರದ ಅನುಕೂಲ ಇದೆ. ಮನೆ ಕಟ್ಟಬೇಕಾದ್ರೆ ಬಂದು ಬಸವಣ್ಣನ ಆಶೀರ್ವಾದ ಕೇಳ್ತಾರೆ. ಆಶೀರ್ವಾದ ಕ ಕೊಟ್ಟರೆ ನಾನು ಮನೆ ಕಟ್ತೀನಿ ಕಣಪ್ಪ, ಒಳ್ಳೇದಾದರೆ ಗೃಹಪ್ರವೇಶ ಕರ್ಕೊಂಡು ಹೋಗ್ತೀನಿ ಅಂತ ಕೇಳ್ತಾರೆ. ಬಂದು ಅವ್ರ ಆಶೀರ್ವಾದ ಕೇಳಿ ಮನೆಗೆ ಪೂಜೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದಾಗುತ್ತೆ, ಬೇಗ ಆಗುತ್ತೆ. ಆಗೋಗಿ ಮನೆಗೆ ಕರ್ಕೊಂಡೋಗಿ ಪೂಜೆ ಮಾಡಿ ಬಸವಣ್ಣನ ಅವ್ರ ಹರಕೆ ಕಟ್ಟಿ ಕಳಿಸ್ತಾರೆ. ಮತ್ತು ಗ್ರಾಮದಲ್ಲಿ ಪೂಜಾರರು ಏನಾರ ಸಮಸ್ಯೆ ಬಂದಾಗ ಊರಲ್ಲಿ ಆಯ್ಕೆ ಮಾಡೋಕ್ಕಾಗಲಿಲ್ಲ, ಒಬ್ರು ನಾನಾಗಬೇಕು ನಾನಾಗಬೇಕು ಅನ್ನೋ ಆಯ್ಕೆ ಇರ್ತದೆ ಬಸವಣ್ಣ. ಆಗ ಬಸವಣ್ಣ ಹತ್ರ ಬರ್ತಾರೆ, ನೋಡಪ್ಪ ನಮ್ಮ ಗ್ರಾಮದಲ್ಲಿ ಈ ಥರ ಬಸವಣ್ಣ ಕರ್ಕೋಗಿ ನಿನ್ನನ್ನು ಆಯ್ಕೆ ಮಾಡಿಕೊಡಪ್ಪ ಯಾರೊಬ್ಬರನ್ನ ಪೂಜಾರ ಅಂತ ಕೇಳ್ಕೊಳ್ತಾರೆ ಬಸವಣ್ಣನ. ಆ ಬಂದು ಅವ್ರು ಕುಂತ್ಕೊಂಡು ಆಶೀರ್ವಾದ ಕೇಳ್ತಾರೆ. ಬಂದಪ್ಪ ನೀನು ಆಶೀರ್ವಾದ ಮಾಡಿದ್ರೆ ಬಂದು ನಮ್ಮ ಗ್ರಾಮಕ್ಕೆ ಒಳ್ಳೇದು ಮಾಡಪ್ಪ ಅಂತ ಕೇಳ್ತಾರೆ. ಬಸವಣ್ಣನ ಆಶೀರ್ವಾದ ಕೇಳೋದ್ಮೇಲೆ ನಾವು ಕ್ಷೇತ್ರದಲ್ಲಿ ನಾವು ಯಜಮಾನ್ರುಗಳಿದ್ದೀವಿ, ಅದಕ್ಕೆ ಒಂದು ಡೇಟ್ ಕೊಡ್ತೀವಿ. ಆ ಡೇಟ್ ಮುಖಾಂತರ ಕರ್ಕೊಂಡು ಹೋಗಿ ಆ ಕ್ಷೇತ್ರಕ್ಕೆ ಹೋದ್ಮೇಲೆ ಅವರು ಪೂಜೆ ವಿಧಾನ ಎಲ್ಲ ಮಾಡ್ತಾರೆ. ಆಗ ಕೇಳ್ಕೊಳ್ತಾರೆ ಬಸವಣ್ಣನ, ನೀ ಯಾರು ಆಯ್ಕೆ ಮಾಡ್ತೀಯ ಅವರನ್ನು ನಾವು ಪೂಜಾರಾಗಿ ನೇಮಕ ಮಾಡ್ತೀವಿ ಕಣಪ್ಪ ಅಂತ ಕೇಳ್ಕೊಳ್ತಾರೆ ಗ್ರಾಮಸ್ಥರು. ಆಗ ಬಸವಣ್ಣ ಹೋಗಿ ಅವ್ರು ಆಯ್ಕೆ ಮಾಡಿ ಅವರನ್ನು ನೀರಲ್ಲಿ ಮುಳುಗಿಸಿ ಅವ್ರಿಗೆ ಪೂಜೆ ನಿಯಮ ಎಲ್ಲ ಮಾಡಿಸಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬಿಟ್ಟಾದ್ಮೇಲೆ ಮಾಮಂಗಳಾರತಿ ಮಾಡಿ ಪೂಜೆ ಮಾಡಾದ್ಮೇಲೆ ಅವರೇ ಪೂಜಾರರು ಅಂತೇಳಿ ನೇಮಕ ಮಾಡ್ತಾರೆ. ಆಮೇಲೆ ಈ ಕ್ಷೇತ್ರದಲ್ಲಿ ದಾಸೋಹನೂ ಇದೆ. ದಾಸೋಹ ಪ್ರತಿಯೊಬ್ಬರಿಗೂ ಬಂದಂಥ ಭಕ್ತಾದಿಗಳು ಊಟ ಅದೆಲ್ಲ ವ್ಯವಸ್ಥೆ ಇದೆ, ಅನುಕೂಲತೆ ಇದೆ. ಬಸವಣ್ಣ ಎಲ್ಲ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ ದಾಸೋಹ. ಇಲ್ಲಿ ಕ್ಷೇತ್ರದಲ್ಲಿ ಬಸವಣ್ಣ ಅಂದರೆ ಒಂದು ಈ ಪವಾಡ ಪುರುಷನೇ. ಭಕ್ತಾದಿಗಳು ಬಂದು ಅವರ ಬ ಬಸಪ್ಪನ ಆಶೀರ್ವಾದ ಕೇಳಿ, ಭೈರೇಶ್ವರನ ಆಶೀರ್ವಾದ ಕೇಳಿ, ವರ ಕೇಳ್ಕೊಂಡು ಬಂದು ಎಲ್ಲರೂ ಆಶೀರ್ವಾದ ಸಿಗಲಿ ಅನ್ನೋದು ನನ್ನ ಕೋರಿಕೆ. ಮತ್ತು ದಾಸೋಹ ಇದೆ, ಯಾತ್ರಿ ನಿವಾಸ ಇದೆ, ಎಲ್ಲ ಥರದ ಅನುಕೂಲ ಇದೆ. ಬಂದು ಇಲ್ಲಿ ಆಶೀರ್ವಾದ ಪಡ್ಕೋಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಮ್ಮ ಹೆಸರು ಬಸವನ ಜೋಗಪ್ಪ ಅಂತೇಳಿ. ನಾವು ವಂಶ ಪಾರಂಪರ್ಯವಾಗಿ ಬಸಪ್ಪನ ನೋಡ್ಕೋದು ಒಂದು ನಮ್ದು ಇಲ್ಲಿ ಪಾರಂಪರ್ಯ ಬಂದಿದೆ. ಇಲ್ಲಿ ಸುಮಾರು ಎಂಟು ನೂರು ವರ್ಷಗಳ ಇತಿಹಾಸ ಹೊಂದಿರುವ ಕ್ಷೇತ್ರ. ಅಂದಿನಿಂದ ಇಂದಿನವರೆಗೂ ಬಸಪ್ಪನ ನೋಡ್ಕೋದು ಒಂದು ನಮ್ಮ ಪದ್ಧತಿ. ಹಾಗೆ ಇಲ್ಲಿ ಪೂಜೆ ಪುರಸ್ಕಾರ, ಹಬ್ಬ ಹರಿದಿನಗಳು ನಡೆಯೋದು ಒಂದು ಇಲ್ಲೊಂದು ವಾಡಿಕೆ. ಸಾವಿರಾರು ಒಕ್ಕಲಿದೆ, ಲಕ್ಷಾಂತರ ಜನ ಭಕ್ತರಿದ್ದಾರೆ. ಕ್ಷೇತ್ರ ಪುರಾಣ ಅಂತಂದರೆ ಬಸಪ್ಪನ ದಾಟೋದು, ಪಾದ ಕೇಳೋದು ಮತ್ತು ಪೂಜೆ ಪ ವಿಗ್ರಹ ಪೂಜೆ ಮಾಡೋದು ಇಲ್ಲಿ ಒಂದು ನಾ ಬಂದಂಥ ನಡವಳಿಕೆ. ಈ ಬಸವಣ್ಣನಿಂದ ತುಂಬ ಅಭಿವೃದ್ಧಿ ಕೆಲಸಗಳು ಸಾಗಿವೆ. ದಾಸೋಹ ಭವನ, ಸಮುದಾಯ ಭವನ, ಇತರೆ ಪಾಳು ಬಿದ್ದಂಥ ದೇವಸ್ಥಾನ ನಿರ್ಮಾಣಗಳಾಗಿವೆ. ಹಾಗಾಗಿ ಭಕ್ತರು ತುಂಬ ಬಹುಸಂಖ್ಯೆಯಲ್ಲಿ ಬಸವಪ್ಪನ ನೋಡೋದು ಒಂದು ಸಂಪ್ರದಾಯ. ಪ್ರತಿ ವರ್ಷ ಒಂದು ವಾರ ಹಬ್ಬ ನಡೀತದೆ. ಹಾಗಾಗಿ ಇಲ್ಲಿನ ಭಕ್ತ ಸಮೂಹ ಪ್ರತಿ ಒಂದು ಇಲ್ಲಿ ಬೇಡ್ಕೊಂಡು ಹೋಗೋದು ಒಂದು ಒಂದು ಒಳ್ಳೆಯದಾಗಿ ಆ ಬಂದಂಥ ಕಾಣಿಕೆಯಿಂದ ತುಂಬ ಅಭಿವೃದ್ಧಿ ಕೆಲಸಗಳು ಸಾಗಿದೆ. ರಾಜ್ಯ, ರಾಷ್ಟ್ರ ವ್ಯಾಪ್ತಿ ಕ್ಷೇತ್ರ ಅಭಿವೃದ್ಧಿ ಹೊಂದಿದೆ.
ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದ ಮೇಲೆ ಎಲ್ಲ ನಮ್ಗೆ ಒಳ್ಳೇದಾಯಿತು. ಇಲ್ಲಿ ಮನೆ ಕಟ್ಟೋದಕ್ಕೆಲ್ಲ ಕೇಳ್ಕೊಂಡು ಇಲ್ಲಿ ಅಪ್ಪ ಇಲ್ಲಿ ಹೂವು ಕೊಟ್ಟು ಪ್ರಸಾದ ಕೊಟ್ಟರು. ಎಲ್ಲ ನಾವು ಅಲ್ಲೋಗಿ ಎಲ್ಲ ಅನುಕೂಲ ಆಯಿತು. ಅಕ್ಕಪಕ್ಕ ನಮಗೆಲ್ಲ ಸಮಸ್ಯೆಗಳಿತ್ತು, ಎಲ್ಲ ಒಳ್ಳೇದಾಗಿದೆ. ನಾವು ಏನೇ ಕೆಲಸಕ್ಕೆಲ್ಲ ಹೋದ್ರೂ ಇಲ್ಲಿ ಅಪ್ಪನ ನೆನೆಸ್ಕೊಂಡ್ರೆ ಸಾಕು, ನಮಗೆಲ್ಲ ಒಳ್ಳೇದಾಗ್ತಾಯಿದೆ ಪ್ರತಿಯೊಂದು. ಇಲ್ಲಿ ಬಂದು ಹೋದ್ಮೇಲೆ ನಮಗೆ ಬಸಪ್ಪನವ್ರು ತುಂಬ ಕನಸಲ್ಲೂ ಬಂದಿದ್ದಾರೆ. ಬಂದು ನಮಗೆಲ್ಲ ಸ್ವಲ್ಪ ಅನುಗ್ರಹ ಕೊಟ್ಟು ನಮಗೆ ಎಲ್ಲ ದಾರಿಗಳೆಲ್ಲ ತೋರಿಸಿ ಸುಭಿಕ್ಷವಾಗಿ ಎಲ್ಲ ನಡೀತಾ ಇದೆ ನಮ್ಮ ಕೆಲಸಗಳೆಲ್ಲ.
ಹೆಸರು ಹನುಮಂತರಾಯಪ್ಪ ಅಂತ. ನಾವು ಕುಂಬಳಗೋಡು. ನಾವು ಸುಮಾರು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ನಮ್ಮ ಬಸವಪ್ಪನ ಪವಾಡ ಅದೃಶ್ಯವಾಗಿದೆ. ಆಮೇಲೆ ನೆನೆಸ್ದೆ ನಾವು ಏನು ನೆನೆಸ್ಕೊಂಡು ಮನಸ್ಸಲ್ಲಿ ಬಂದು ಇಲ್ಲಿ ಹರಕೆ ಇಟ್ಟು ನಾವು ಪೂಜೆ ಮಾಡಿದ್ರೆ ಭಗವಂತ ಎಲ್ಲ ಕರುಣಿಸ್ತಾನೆ. ಎಲ್ಲ ಸಕಲ ವಿದ್ಯೆಯಿಂದ ನಾವು ಗೌರವಯುತ ಪೂರ್ವವಾಗಿ ನಾವು ಬಂದು ಭಗವಂತನಲ್ಲಿ ಪ್ರಾರ್ಥಿಸಿ ನಾವು ಏನು ಕೇಳ್ಕೊತೀವೋ ಸದಾ ನಮ್ಮ ಪಾಲಿಗೆ ಅದು ಅನುಗ್ರಹಿಸುತ್ತದೆ. ಮತ್ತು ಸುಮಾರು ಒಂದು ಐದಾರು ಬಸಪ್ಪನ ಪುರಾಣ ಐತಿಹಾಸಿಕವಾಗಿ ಉಳ್ಕೊಂಡೈತೆ. ಇಲ್ಲಿ ಬರೋ ಭಕ್ತಾದಿಗಳು ನಮಗೆ ಅಂತಲ್ಲ, ಎಲ್ಲರಿಗೂ ಒಳ್ಳೇದಾಗದೆ. ಇಡೀ ದೇಶ ವಿದೇಶಗಳಲ್ಲೂ ಪ್ರಚಾರ ಆಗದೆ ನಮ್ಮ ಕಾಳಭೈರವೇಶ್ವರನ ಸನ್ನಿಧಿ. ಭಾರಿ ಅಪಾರವಾದ ಭಕ್ತಿ ಶ್ರದ್ಧೆಗೆ ಹೆಸರಾಂತ ಸ್ಥಳ ಇದು. ಇಲ್ಲಿ ನೂರ ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ಹರಕೆ ಹೊತ್ತಿ ಎಲ್ಲ ಅವ್ರ ಹರಕೆಗಳೆಲ್ಲ ಭಗವಂತ ಈಡೇರ್ಸವ್ನೆ.